ಯಾಕೆ ಬರ್ಲಿಲ್ಲ ಲೇಟ್ ನೋಡೋಣ? ರೊಕ್ಕಿಲ್ಲ ಆಜನ.
ಇಲ್ರಪ್ಪ, ಹವಾಮಾನ ಹವಾಮಾನ ವೈಪರೀತ್ಯ.
ಮೋಡ ಕವಿದ ವಾತಾವರಣ ಇರೋದ್ರಿಂದ, ಅಲ್ಲಿ ಮಳೆ ಆಗಿರೋದ್ರಿಂದ ಅಲ್ಲಿ ನಮಗೆ ATC ಅವರು ಪರ್ಮಿಷನ್ ಕೊಟ್ಟಿಲ್ಲ ಅಲ್ಲಿ. ಇಲ್ಲ ಅಂದ್ರೆ ನಾವು ಹೆಲಿಪ್ಯಾಡ್ ರೆಡಿ ಮಾಡಿವಿಲ್ಲ, ಅಲ್ಲಿ ಮಾಡಿವಿಲ್ಲ. ಫೈರ್ ಬಂದವು, ಎಲ್ಲ ಬಂದವು. ಆದ್ರೆ ಒಂದು ವಿಶೇಷ ಹೇಳ್ತೀನಿ, ಇದನ್ನ ನಾಳೆಗೆ ಮಾಡ್ತೀನಿ ನೋಡ್ಲಿ. ಚಪ್ಪಾಳೆ ಹೊಡ್ರಿ ಎಲ್ಲರೂ. ನಾಳೆಗೆ ಬಿಡಂಗಿಲ್ಲ ನಾವು. ನನ್ನ ಭಕ್ತರು ಭಾಳ ಡೇಂಜರ್ ಅದಾವ. ಇವತ್ತು ಬಿಟ್ರೆ ಏನಾಯ್ತು ಬೇ ಅಪ್ಪ, ನಾಳೆಗೆ ತರುದ ಅಂತಾರ ಅವ್ರು ಎತ್ತಿ. ನಮ್ಮ ವಿಜಯಾನಂದ ಅದನ್ನ ನಾಳೆಗೆ ಅವರು ವಿನಾಕರ್ ಕೂಡ ಬಂದು ಇಲ್ಲೇ ಹೂ ಹಾಕ್ತಾರ, ನಿಂತ ತೇರಿಗೂ ಹಾಕ್ತಾರ, ಸಿದ್ದಪ್ಪನ ಗದಿಗೆ ಹಾಕ್ತಾರ. ಒನ್ ಟೈಮ್ ಹಿಂದೆ ಹಾಕಿವಿಲ್ಲ ವಿಜಯಾನಂದ ಈ ಟೈಪ್. ಅವಾಗ ಹಂಗಾತು. ಹಂಗಾದಾಗ ನಾವು ಏನು ಮಾಡಿದ್ವಿ, ಮರುದಿವ್ಸ ತೇರಿಗೂ ಹಾಕಿದ್ವಿ ಮತ್ತು ಸಿದ್ದಪ್ಪನ ಗದಿ ಗುಡಿಗೆಲ್ಲ ಹಾಕಿದ್ವಿ. ಹಾಗೇನೆ ಈ ಸರಿನೂ ತಾಂತ್ರಿಕ ತೊಂದರೆ ಆಗಿರೋದ್ರಿಂದ ನಾಳೆ ಅದನ್ನು ಎಷ್ಟೊತ್ತಿದ್ರು ತಂದು ನಿಮ್ಮೆಲ್ಲರ ಆಶೀರ್ವಾದದಿಂದ ಸಿದ್ದನಕೊಳ್ಳ ಮಠ ಎಂದು ಬಿಡಂಗಿಲ್ಲ, ಅದರ ಕೆಲಸ ಮಾಡೇ ಮಾಡತ್ತಂತ ಹೇಳ್ತೀನಿ. ತೋರುವ ಆಶೀರ್ವಾದ ಚಾನ್ಸ್ ಹೊಡೆದು ಸರಿ ಬೇದಿರಿ ನಮ್ಗೆ. ಅದಕ್ಕೆ ನಾವೆಲ್ಲರಿಗೂ ಆಶೀರ್ವಾದ ಮಾಡಿದ್ರೆ ನೀವು ನಮ್ಗೆ ಆಶೀರ್ವಾದ ಮಾಡಿದ್ವಿ ಅದ.
ಜಯ ಜಯ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ವೀರ ಋಷಿಗಳ ಬೀಡೆ. ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಹೊಲದಳು ಆಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಫಲವನ್ನು ಬಯಸದೆ ಸೇವೆಯ ಪೂಜೆಯ ಕರ್ಮವೇ ಅಮರ ಸಾಧನ.
ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ.
ಚಪ್ಪಾಳೆ ಹೊಡ್ರಿ ಎಲ್ಲರೂ. ಉತ್ಸವ ಈ ಸರಿ ಒಬ್ಬ ಹೆಣ್ಣು ಮಗುವಿಂದ ಉದ್ಘಾಟನೆ ಮಾಡಿಸ್ತಾ ಇದೀವಿ. ಸಮೀಕ್ಷಾ ಇವರಿಂದ ಈ ಒಂದು ಸಿದ್ಧಶ್ರೀ ರಾಷ್ಟ್ರೀಯ ಉತ್ಸವ ಉದ್ಘಾಟನೆ. ಚಪ್ಪಾಳೆ ಹೊಡ್ರಿ ಎಲ್ಲರೂ. ಇತಿಹಾಸ ಆತ್ ನೋಡಿ ಇವತ್ತು. ಸಮೀಕ್ಷಾ ಕಾಶಪ್ಪನವರವರಿಂದ ಚಪ್ಪಾಳೆ ಹೊಡ್ರಿ ಎಲ್ಲರೂ. ಇತಿಹಾಸ ಆಗ್ಬಿಡ್ತು ನೋಡವ, ನಿನ್ನ ಹೆಸರು ಅಜರಾಮರ ಆಯ್ತು. ಮುಂದೆ ಇತಿಹಾಸ ಹಾಕಿ ನೀನು ಫುಲ್ಲ
ನಮಸ್ಕರಿಸುತ್ತ ಶ್ರೀ ಶ್ರೀ ಸಿದ್ಧಲಿಂಗ ಸ್ವಾಮಿ ಕಂಬಾಳಿ ಹಿರೇಮಠ ಇವರು ತಾಲೂಕು ರೋಣ ಗದಗ ಮಾರನು ಬಸರಿ ಗ್ರಾಮದಲ್ಲಿ ಜನಿಸಿದರು. ಇವರಿಗೆ 3 ಜನ ಹೆಣ್ಣು ಮಕ್ಕಳು, 3 ಜನ ಗಂಡು ಮಕ್ಕಳು. ಇವರೆಲ್ಲರನ್ನು ಬಿಟ್ಟು ಮನೆಯನ್ನು ತೊರೆದು ಆದಿಶಕ್ತಿಯ ದರ್ಶನವನ್ನು ಪಡೆದು ಆದಿಶಕ್ತಿಯ ವಾಣಿಯಂತೆ ಮೊದಲು ಶ್ರೀ ಶ್ರೀ ಪರಮ ಪೂಜ್ಯರಾದ ಮಾರ್ಬಸರಿ ಇಟ್ಕಿ ಗ್ರಾಮಕ್ಕೆ ಬಂದರು. ಅಲ್ಲಿಂದ ಸಾಂಕೇರಿ, ಕಾಲ್ಕಾಲೇಶ್ವರ, ಚಂದ್ರಲಿಂಗೇಶ್ವರ, ಕುಡೂರು, ತುಪ್ಪಲದೋಣಿ, ಕೆಲೂರು, ಹೈಹೊಳೆ ಸುತ್ತಮುತ್ತಲಿನ ಗ್ರಾಮದ ಭಕ್ತರನ್ನು ಕರೆದುಕೊಂಡು ಸಿದ್ದನಕೊಳ್ಳಕ್ಕೆ ಬಂದರು. ಅಲ್ಲಿಂದ ಸಿದ್ದನಕೊಳ್ಳ ಸ್ವಾಮಿ, ಗಂಗಾಧರ ಸ್ವಾಮಿ, ಮೂರ್ನಾಳ ಸ್ವಾಮಿ 3 ಜನ ಸೇರಿ ಪವಾಡ ಮಾಡಿದರು. ಶ್ರೀ ಕ್ಷೇತ್ರ ಸಿದ್ದನಕೊಳ್ಳಕ್ಕೆ ನಿತ್ಯ ದಾಸೋಹ ನಡೆಸಿದರು. ಶ್ರೀ ಕ್ಷೇತ್ರ ಅಭಿವೃದ್ಧಿ ಸಾಗಿದರು. ದಿನಾಂಕ 17/1975ರಂದು ಸಿದ್ದನಕೊಳ್ಳದಲ್ಲಿ ಲಿಂಗೈಕ್ಯರಾದರು. ಅವರ ಕಾಲ ನಂತರ ಎರಡನೇ ಪುತ್ರನ ರಾಜಶೇಖರಯ್ಯ ಅಪ್ಪಯ್ಯ ಮಗನಾದ ಶಿವಕುಮಾರ ಸ್ವಾಮೀಜಿ ಮಠದ ಧರ್ಮ ಕಾರ್ಯನಿರ್ವಹಣೆ ಮಾಡುತ್ತಿದ್ದಾರೆ. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್.
ಆಗ್ಬೇಕಂತ ಮಾಡಿ, ಲಗ್ನ ಆಗ್ಬೇಕಂತ ಮಾಡಿ, ಏನ್ ಆಗ್ಬೇಕಂತ ಮಾಡಿ, ಮಾಸ್ತರ್ ಆಗ್ಬೇಕಂತ ಮಾಡಿ, ಏನ ಪೊಲೀಸ್ ಆಗ್ಬೇಕಂತ ಮಾಡಿ, ಏನ್ ಆಗ್ಬೇಕಂತ ಮಾಡಿ?
ಸಿದ್ದಪ್ಪಜ್ಜನ ಒಂದು ಶಕ್ತಿಯೇ ಇವತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಈ ಒಂದು ಕೀರ್ತಿ ಘನತೆಯನ್ನ ಮುಟ್ಟಿಸುವಂತ ಕೆಲಸ ಆಗಿದೆ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ 2013ರಲ್ಲಿ ಬಹುತೇಕ ನಮ್ಮ ಪೂಜ್ಯರು ಈ ಒಂದು ಶ್ರೀಮಠದ ಈ ಒಂದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವವನ್ನು ಪ್ರಾರಂಭ ಮಾಡಿದ್ರು. ಪ್ರಾರಂಭ ಮಾಡಿಂದ ಬಹುತೇಕ ರಾಷ್ಟ್ರಾದ್ಯಂತ ಕೇವಲ ರಾಜ್ಯ ಅಲ್ಲ, ರಾಷ್ಟ್ರಾದ್ಯಂತ ಕಲಾವಿದರನ್ನ ಇವತ್ತು ಮಹಾರಾಷ್ಟ್ರ ಆಗಿರ್ಬೋದು, ಡೆಲ್ಲಿ ಆಗಿರ್ಬೋದು, ಅನೇಕ ನಮ್ಮ ಏನು ಗಾಯಕರು, ಕಲಾವಿದರು ಇಲ್ಲಿ ಬಂದು ಇದೇ ಒಂದು ವೇದಿಕೆ ಮೇಲೆ ಪ್ರದರ್ಶನವನ್ನು ಮಾಡಿ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಹೆಸರನ್ನ ಅವ್ರು ಏನಾದರೂ ಗಳಿಸಿದ್ರ ಅದು ಸಿದ್ದನಕೊಳ್ಳದ ಸಿದ್ದಪ್ಪಜ್ಜನ ಆಶೀರ್ವಾದ ಮತ್ತು ಡಾಕ್ಟರ್ ಶಿವಕುಮಾರ್ ಅವರ ಆಶೀರ್ವಾದ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆ ಒಂದು ನಿಟ್ಟಿನಲ್ಲೇ ಇವತ್ತು ಈ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವವನ್ನ ಬಹಳ ಅದ್ದೂರಿಯಾಗಿ ಬಹುತೇಕ ಇನ್ನೂ ನಾಳೆ ದಿವಸ ಅನೇಕ ಗಣ್ಯಮಾನ್ಯರು ಮತ್ತು ವಿಶೇಷವಾಗಿ ಈ ನಾಡು ಕಂಡ ಒಬ್ಬ ಹೆಸರಾಂತ ಚಲನಚಿತ್ರ ನಟ, ಅದು ಕನ್ನಡದ ಕಣ್ಮಣಿ ಎನಿಸಿಕೊಂಡಿರುವಂತ ಡಾಕ್ಟರ್ ವಿಷ್ಣುವರ್ಧನ್ ಅವರ ಧರ್ಮಪತ್ನಿ ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅಂದ್ರೆ ನೀವು ಅರ್ಥ ಮಾಡ್ಕೋಬೇಕು, ಸಿದ್ದನಕೊಳ್ಳದ ಒಂದು ಶಕ್ತಿ ಎಲ್ಲಿವರೆಗೂ ಇದೆ ಅನ್ನೋದನ್ನ ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗುತ್ತೆ. ಆ ಒಂದು ಕಾರಣಕ್ಕೆ ಇವತ್ತೇನು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮತ್ತು ಅನೇಕ ಕಲಾವಿದರಿಗೆ ಒಂದು ಪೋಷಕರಾಗಿ ನಮ್ಮ ಶ್ರೀಗಳಾದಂಥ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು ಇವತ್ತು ಪೋಷಕರಾಗಿ ಎಲ್ಲರಿಗೂ ಕೂಡ ಇವತ್ತು ಆಶೀರ್ವಾದದ ಮೂಲಕ ನಾನು ಹೇಳ್ತಾ ಇರ್ತೀನಿ. ಯಾಕೆ ಹೇಳ್ತಾ ಇರ್ತೀನಿ ಅಂದ್ರೆ, ಯಾರು ಅವ್ರ ಹತ್ರ ಬೇಯಿಸ್ಕೊತೀರಿ ನೀವು ಉದ್ಧಾರ ಆಕ್ಕೀರಿ, ಯಾರು ಬೇಯಿಸ್ಕೊಳ್ಳೋದಿಲ್ಲ ಎಂದೆಂದೂ ಉದ್ಧಾರ ಆಗೋದಿಲ್ಲ ನೀವು ಜೀವನದಾಗ. ಉದ್ಧಾರ ಆಗ್ಬೇಕಂದ್ರೆ ಡಾಕ್ಟರ್ ಶಿವಕುಮಾರ ಮಹಾ ಸ್ವಾಮಿಗಳವರ ಎರಡು ಬೇಗಳವನ್ನು ಬೇಯಿಸ್ಕೊಂಡಾಗಲೇ ನೀವು ಉದ್ಧಾರ ಆಗೋದು. ಅದ್ರಲ್ಲಿ ನಾನು ಒಬ್ಬ ಅನ್ನೋ ಮಾತನ್ನು ನಾನು ಬಹಳ ಹೆಮ್ಮೆಯಿಂದ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಅಷ್ಟೊಂದು ಭಕ್ತಿ ಇದೆ ನಮ್ಮ ಹತ್ರ. ಗುರು ಶಿಷ್ಯರ ಹೇಗಿರ್ಬೇಕಂದ್ರೆ ಅವ್ರ ಮಾತು ಮಾತು ಹೇಳ್ತಿರ್ತಾರ, ನಾನು ಗುರುನು ಸಿಟ್ಟನೆ ಅವಧಿನಿ, ನೀನು ಶಿಷ್ಯರು ಸಿಟ್ಟನೆ ಅವಧಿ ಅಲ್ಲೋ ಅಂತ ಹೇಳ್ತಿರ್ತಾರೆ. ಅದಕ್ಕೆ ಗುರು ಶಿಷ್ಯರ ಒಂದು ಮೆಚ್ಚುಗೆ. ಅದಕ್ಕೆ ನನಗ ಆ ಸಿದ್ದಪ್ಪಜ್ಜನ ಕೃಪಾ ಆಶೀರ್ವಾದದಿಂದ ಇಂಥ ಒಬ್ಬ ಪೂಜ್ಯರು ಸಿಕ್ಕಿದ್ದು ನನ್ನ ಬಾಳಿನ ಪುಣ್ಯ ಭಾಗ್ಯ ಅನ್ನೋ ಮಾತನ್ನು ಕೂಡ ಈ ಒಂದು ವೇದಿಕೆ ಮುಖಾಂತರ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ. ಆದ ಕಾರಣ ಈ 3 ದಿವಸಗಳ ಕಾಲ ಏನು ಇವತ್ತು ರಥೋತ್ಸವ, ನಾಳೆ ಇನ್ನು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮತ್ತು 16ನೇ ತಾರೀಕಿಗೆ ಕೂಡ ಅನೇಕ ಕಲಾ ತಂಡಗಳು ಬಂದು ಇಲ್ಲಿ ಒಂದು ಕಲಾವಿದರು ಅವರು ಪ್ರದರ್ಶನ ಮಾಡಲಿದ್ದಾರೆ. ತಾವೆಲ್ಲರೂ ಭಕ್ತಾದಿಗಳು ಏನು ಯಥಾಸ್ಥಿತಿಯಲ್ಲಿ ನಾವು 2013 ನೋಡಿದ್ರೆ ಒಂದು ಕತಿ ಬೇರೆ ಇತ್ತು. ಆದ್ರೆ ಇವತ್ತು ಜನಸಾಗರವನ್ನು ನೋಡಿದ್ರೆ ಸುಮಾರು ಲಕ್ಷಕ್ಕೂ ಹೆಚ್ಚು ಜನ ಇವತ್ತಿಲ್ಲಿ ಭಾಗವಹಿಸಿದಿರಲ್ಲ, ಅದೇ ಸಿದ್ದಪ್ಪಜ್ಜನ ಒಂದು ಶಕ್ತಿ ಅನ್ನೋದನ್ನ ಇವತ್ತು ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಇದು ಕೇವಲ ಇಷ್ಟಕ್ಕೆ ಮುಗಿಲಿಲ್ಲ, ಬರೋ ದಿನಗಳಲ್ಲಿ ಇನ್ನೂ ಅತ್ಯಂತ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಚಲನಚಿತ್ರೋತ್ಸವವನ್ನ ನಮ್ಮ ಮುತ್ತಣ್ಣವ್ರು ಹೇಳ್ತಾ ಇದ್ರು ಇದೀತಾನೆ, ಬಹುತೇಕ ಮುಂದಿನ ವರ್ಷ ಎಲ್ಲ ಚಲನಚಿತ್ರ ನಟಿಯರನ್ನ ಇದೇ ವೇದಿಕೆ ಮೇಲೆ ನೋಡುವಂತ ಭಾಗ್ಯವನ್ನ ನಮ್ಮ ಮುತ್ತಣ್ಣವರು ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳಿದ್ರೆ, ಅದ್ರ ಜೊತೆಗೆ ನಾನು ಕೂಡ ಈ ಒಂದು ಕಾರ್ಯಕ್ರಮವನ್ನ ಬರೋ ವರ್ಷ ಬಹಳ ವಿಶೇಷವಾಗಿ ಮಾಡೋಣ. ಯಾಕಂದ್ರೆ ಪೂಜ್ಯರೇ ನಿರೂಪಕರು. ನಮ್ದು ಹೆಂಗಾಗೈತೆ ಅಂದ್ರೆ, ಸಿನಿಮಾ ಒಂದು ಪಿಕ್ಚರ್ ತೆಗಿಬೇಕಂದ್ರೆ ಒಬ್ಬ ಪ್ರೊಡ್ಯೂಸರ್ ಇರ್ಬೇಕಂತ, ಒಬ್ಬ ಡೈರೆಕ್ಟರ್ ಇರ್ಬೇಕಂತ, ಮತ್ತು ಒಬ್ಬ ನಟ ಬೇಕಂತ. ಆ ಮೂರು ಪಾತ್ರವನ್ನ ಯಾರು ನಡೆಸ್ಕೊಡ್ತಾರ ಅಂದ್ರೆ ಇವತ್ತು ನಮ್ಮ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳೇ ಇವತ್ತು ನಡೆಸ್ಕೊಡ್ತಾರೆ. ಯಾಕಂದ್ರೆ ಅವರೇ ಮೈಕ್ ಹಿಡ್ಕೊತಾರ, ಅವರೇ ಎಲ್ಲ ಡೈರೆಕ್ಷನ್ ಕೊಡ್ತಾರ, ಅವರೇ ದುಡ್ಡನ್ನು ಹಾಕ್ತಾರೆ. ಇದು ಒಂದು ವಿಶಿಷ್ಟ ವಿಶೇಷ ಅನ್ನೋದು. ಆದ ಕಾರಣ ಬರೋ ವರ್ಷ ಒಂದು ಬಹಳ ವಿಶೇಷವಾಗಿ ವಿಶಿಷ್ಟವಾಗಿ ಈ ಒಂದು ಸಿದ್ಧಶ್ರೀ ಉತ್ಸವವನ್ನ ನಾವು ಮಾಡೋಣ ಮತ್ತು ವಿಶೇಷವಾಗಿ ಚಲನಚಿತ್ರೋತ್ಸವವನ್ನು ಕೂಡ ಮಾಡೋಣ. ಇನ್ನೂ ಅನೇಕ ಅಭಿವೃದ್ಧಿಯನ್ನ ನಾವು ಶ್ರೀಮಠದಲ್ಲಿ ಬರೋ ದಿನಗಳಲ್ಲಿ ಕಾಣ್ತಾ ಇದ್ದೀವಿ. ಇನ್ನೂ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಕೂಡ ಇಲ್ಲಿ ಖಂಡಿತವಾಗಿ ಮಾಡುವಂತಹ ಕೆಲಸವನ್ನ ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಹೆಚ್ಚಿಗೆ ಸಮಯ ತೆಗೆದುಕೊಳ್ಳದೆ ತಾವೆಲ್ಲ ಬಹಳ ಕಾತುರರಾಗಿದ್ದೀರಿ. ಇನ್ನೂ ಅನೇಕ ಕಲಾವಿದರು ಇಲ್ಲಿ ಪ್ರದರ್ಶನ ಮಾಡಲಿದ್ದಾರೆ. ಅದಕ್ಕೆ ಆ ಕಾರ್ಯಕ್ರಮಗಳನ್ನ ಎಲ್ಲರೂ ಕೂಡ ಶಾಂತಿಯುತವಾಗಿ ವೀಕ್ಷಣೆ ಮಾಡಿ, ಯಾವುದೇ ಗೊಂದಲ ಗಲಾಟೆ ತೊಂದರೆ ಇಲ್ಲಾರದ ಹಾಗೆ ಆ ಸಿದ್ದಪ್ಪನ ಅರ್ಜನ ಉತ್ಸವವನ್ನ ಎಲ್ಲರೂ ಕೂಡಿ ಸಂಭ್ರಮವನ್ನ ನಾವೆಲ್ಲರೂ ಕಣ್ಣಾರೆ ಕಂಡು ಅದನ್ನ ಹಾರೈಸೋಣ ಅನ್ನೋ ಮಾತನ್ನ ಹೇಳಿ, ಮತ್ತೊಮ್ಮೆ ಎಲ್ಲರಿಗೂ ಆ ಸಿದ್ದಪ್ಪಜ್ಜನ ಆಶೀರ್ವಾದ, ಅವರ ಒಂದು ಅಂತಃಕರಣೆ ತಮ್ಮ ಮೇಲೆ ಎಲ್ಲರ ಮೇಲೂ ಆಶೀರ್ವಾದ ಇರಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಿದ್ಧಶ್ರೀ.